ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಕೈಬಿಡುವಂತೆ ಹಾಗೂ ಜಿಲ್ಲೆಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಘೋಷಣೆ ಮಾಡುವಂತೆ ಆಗ್ರಹಿಸಿ ಉದ್ಯಮಿ ಮಾಸ್ತಪ್ಪ ನಾಯ್ಕ್ ಬಲ್ಸೆ ಪತ್ರ ಚಳುವಳಿ ಆರಂಭಿಸಿದ್ದು, ಮುಖ್ಯಮಂತ್ರಿಗಳಿಗೆ ರಕ್ತದಲ್ಲಿ ಪತ್ರ ಬರೆದು ಅಂಚೆ ಮೂಲಕ ಪತ್ರ ರವಾನಿಸುವ ಮೂಲಕ ವಿಭಿನ್ನ ರೀತಿಯಲ್ಲಿ ಹೋರಾಟಕ್ಕಿಳಿದಿದ್ದಾರೆ. ಪಟ್ಟಣದ ಸಾಗರ್ ರೆಸಿಡೆನ್ಸಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಬಗ್ಗೆ ಮಾತನಾಡಿ, ಗರಿಷ್ಠ ಹದಿನಾರು ಲಕ್ಷ ಪೋಸ್ಟ್ ಕಾರ್ಡ್ ಮೂಲಕ ಸಿಎಂಗೆ ಮನವಿ ಕಳುಹಿಸುವ ಉದ್ದೇಶವಿದೆ. ಅದರಲ್ಲಿ ಏಳು ಲಕ್ಷ ಗುರಿ ತಲುಪಲೇಬೇಕು. ಭಟ್ಕಳ honnavar ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸದಸ್ಯರು ಗ್ರಾಮದ ಜನರಿಗೆ ಈ ವಿಚಾರ ತಿಳಿಸಲು ವಿನಂತಿಸುತ್ತೇವೆ. ಈಗಾಗಲೇ ಇಪ್ಪತ್ತೈದು ಸಾವಿರ ಪತ್ರ ಖರೀದಿ ಆಗಿದೆ ಎಂದರು. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಕೈಬಿಡಿ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಘೋಷಣೆ ಮಾಡಿ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಘೋಷಣೆ ಮಾಡದಿದ್ದರೆ ದಯಾಮರಣ ಕೋರುತ್ತೇವೆ ಎಂದು ರಕ್ತದಲ್ಲಿಯೇ ಸಿಎಂಗೆ ಪತ್ರ ಬರೆಯುವ ಮೂಲಕ ಪತ್ರ ಚಳುವಳಿಗೆ ಚಾಲನೆ ನೀಡಿದರು.
ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನು ಈಗ ತಾತ್ಕಾಲಿಕವಾಗಿ ನಿರ್ಬಂಧ ಹೇರಿದ್ದಾರೆ. ಬಟ್ ಅದನ್ನು ಸಂಪೂರ್ಣವಾಗಿ ಕೈ ಬಿಡಬೇಕು ಅನ್ನುವ ಉದ್ದೇಶದಿಂದ ನಾವಿಂದು ಪೋಸ್ಟ್ ಕಾರ್ಡ್ ಚಳವಳಿಯನ್ನು ಪ್ರಾರಂಭಿಸ್ತಾ ಇದ್ದೇವೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯು ಕರ್ನಾಟಕ ರಾಜ್ಯದ ಐದನೇ ಒಂದು ಅತಿ ದೊಡ್ಡ ಜಿಲ್ಲೆಯಾಗಿದೆ. ಕನಿಷ್ಠ ಹದಿನಾರು ಲಕ್ಷಕ್ಕೂ ಮೇಲ್ಪಟ್ಟ ಜನಸಾಂದ್ರತೆಯನ್ನು ಹೊಂದಿದೆ. ಆದರೆ ಮುಖ್ಯವಾಗಿ ನಾವು ಈ ಹಿಂದೆ ಅನೇಕ ಯೋಜನೆಗಳನ್ನು, ಜಲವಿದ್ಯುತ್ ಯೋಜನೆಗಳನ್ನು ಕೂಡ ನೀಡಿದ್ದೇವೆ. ಸೂಪಾ, ಕದ್ರಾ, ಕೊಡಸಳ್ಳಿ, ಗೇರ್ಸೊಪ್ಪ ಅಣೆಕಟ್ಟುಗಳಂಥ ವಿದ್ಯುತ್ ಯೋಜನೆಗಳನ್ನು ನೀಡಿದ್ದೇವೆ. ಹಾಗೆ ಕೈಗಾದಂಥ ಅಣುವಿದ್ಯುತ್ ಸ್ಥಾವರವನ್ನು ನೀಡಿದ್ದೇವೆ. ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ I R B ಕಂಪನಿಯ ಅವೈಜ್ಞಾನಿಕ ಪದ್ಧತಿಯಿಂದ ಸಂಚಾರವು ಕೂಡ ಸಾವಿನ ಸಂಚಾರವಾಗಿ ಮಾರ್ಪಾಡಾಗಿದೆ. ಇವೆಲ್ಲವನ್ನು ಎದುರಿಸಿ ನಿಲ್ಲಬೇಕಂದ್ರೆ ನಮಗೆ ಒಂದು ಸುಸಜ್ಜಿತವಾದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲ. ಇದು ಉತ್ತರ ಕನ್ನಡ ಜನರದ ಜನರ ದೌರ್ಬಲ್ಯವೋ ಅಥವಾ ಇಲ್ಲಿಂದ ಆಯ್ಕೆಯಾದಂತಹ ನಾಯಕರುಗಳ ದೌರ್ಬಲ್ಯವೋ?
ಶಿವಮೊಗ್ಗ ಶರಾವತಿ ಉಳಿಸಿ ಹೋರಾಟ ಸಮಿತಿಯ ಅಧ್ಯಕ್ಷ ಅಖಿಲೇಶ್ ಚಿಪ್ಪಳಿ ಮಾತನಾಡಿ, ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಗೆ ಹದಿನೆಂಟು ಸಾವಿರ ಟನ್ ಸ್ಫೋಟಕ ಬಳಸುತ್ತಾರೆ ಎಂದಿದ್ದಾರೆ. ಹನ್ನೆರಡು ದಶಲಕ್ಷ ಟನ್ ವಿಷಕಾರಿ ತ್ಯಾಜ್ಯ ನದಿಗೆ ಸೇರುತ್ತದೆ. ಇದರಿಂದ ಕೃಷಿಯನ್ನೇ ನಂಬಿಕೊಂಡವರ ಗತಿ ಏನು? ಇವರು ವಿಷದ ನೀರು ಕುಡಿಯಬೇಕಾ? ಇದು ಯಾವ ತರಹದ ನ್ಯಾಯ? ನಿಮ್ಮ ಹಣದ ಭ್ರಷ್ಟಾಚಾರದ ತೆವಲಿಗಾಗಿ ಜಿಲ್ಲೆಯನ್ನೇ ನಾಶ ಮಾಡಲು ಹೊರಟುವಿರಿ ಎಂದು ಆಕ್ರೋಶ ಹೊರಹಾಕಿದ್ರು.
ಕೆ ಪಿ ಸಿ ಎಲ್ನವ್ರು ಏನು ಮಾಡಿದರು ಅಂತಂದ್ರೆ, ಮೊನ್ನೆ ಬಜೆಟ್ನಲ್ಲಿ ಈ ಯೋಜನೆಗೆ ಹತ್ತು ಸಾವಿರದ ಇನ್ನೂರ ನಲವತ್ತು ಕೋಟಿ ರೂಪಾಯಿಯನ್ನು ಎತ್ತಿಟ್ಟಿದ್ದಾರೆ.
ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ, ಇಲ್ಲಿನ ಜನರ ಅತಿ ಅಗತ್ಯವಾದ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ಅಷ್ಟೊಂದು ಹಣ ಬೇಕಾಗೋದಿಲ್ಲ. ಬಹುಶಃ ಒಂದು ಐವತ್ತು ಕೋಟಿ ಇದ್ದರೂ ಸಾಕಾಗ್ಬೋದು. ಒಳ್ಳೆ ಸುಸಜ್ಜಿತವಾದ ಆಸ್ಪತ್ರೆಯನ್ನು ಈ ಉತ್ತರ ಕನ್ನಡ ಜಿಲ್ಲೆಗೆ ನೀಡಲಿಕ್ಕೆ ಸರ್ಕಾರಕ್ಕೆ ಸಾಧ್ಯ ಇದೆ. ಆದರೆ ಯಾವುದು ಅಗತ್ಯ ಇದೆಯೋ ಅದನ್ನು ಮಾಡದೆ ಯಾವುದು ಅನಗತ್ಯವಾಗಿದೆಯೋ ಅದನ್ನು ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಈ ಯೋಜನೆಗೆ ನಾವು ಯಾವುದೇ ಕೃಷಿ ಜಮೀನನ್ನು ವಶಪಡಿಸಿಕೊಳ್ತಾ ಇಲ್ಲ ಅಂತಕ್ಕಂಥ ಸುಳ್ಳನ್ನು ಅವ್ರು ಹೇಳಿದ್ದಾರೆ. ಹಾಗಾದರೆ ಇದೇನು? ಇಪ್ಪತ್ತಾರು ಜನಕ್ಕೆ ಉತ್ತರ ಕನ್ನಡದಲ್ಲಿ ನೋಟಿಸ್ ಕೊಟ್ಟಿದ್ದಾರೆ, ನಿಮ್ಮ ಜಮೀನು ಈ ಯೋಜನೆಗೆ ಅವಶ್ಯಕತೆ ಇದೆ, ಹಾಗಾಗಿ ಈ ನಿಮ್ಮ ಜಮೀನನ್ನು ನಾವು ಸ್ವಾಧೀನಪಡಿಸ್ಕೋಬೇಕು, ಅದಕ್ಕಾಗಿ ನೀವು ಈ ಸಭೆಗೆ ಹಾಜರಾಗಬೇಕು ಅಂತ ಇಪ್ಪತ್ತಾರು ಜನಕ್ಕೆ ನೋಟಿಸ್ ಕೊಟ್ಟಿದ್ದ ದಾಖಲೆ.
ಧಾರವಾಡ ಐಐಟಿ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಶ್ರೀಪತಿ ಭಟ್ ಮಾತನಾಡಿ, ದೇಶದ ಹಿತಾಸಕ್ತಿಗಾಗಿ ಯೋಜನೆಯ ಡಿಪಿಆರ್ ಬಹಿರಂಗಪಡಿಸಿಲ್ಲ ಎನ್ನುತ್ತಾರೆ. ಹಾಗಾದರೆ ಇವರಿಗೆ ಶರಾವತಿ ಕಣಿವೆ ನಾಶವಾಗುವ ಬಗ್ಗೆ ಅರಿವಿಲ್ಲವೇ? ಎಲ್ಲೆಲ್ಲಿ ವಿದ್ಯುತ್ ಲೈನ್ ಹಾದು ಹೋಗಲಿದೆ ಎನ್ನುವ ಮಾಹಿತಿಯೂ ಕೊಡಲಾಗುವುದಿಲ್ಲವೇ? ಇದರಿಂದ ಪರಿಸರಕ್ಕೆ ಆಗುವ ಹಾನಿ ಪ್ರಮಾಣ, ಯೋಜನೆಯ ಖರ್ಚು ವೆಚ್ಚ ಆರ್ಥಿಕವಾಗಿ ಲಾಭದಾಯಕವೇ ಎನ್ನುವುದು ತಿಳಿಸಬೇಕು ಎಂದರು.
ಬೇಕಾದ್ರೂ ಗೂಗಲ್ ಮಾಡಿ, ಗೂಗಲಲ್ಲೇ ಸಿಗುತ್ತೆ. Karnataka State Disaster Management Authority ಅಂತ ಇದೆ. ಅದರ ವೆಬ್ಸೈಟಿಗೆ ಹೋಗಿ ಅಲ್ಲಿ ಡೌನ್ಲೋಡಬಲ್ ಒಂದು ಪಿ ಡಿ ಎಫ್ ಫೈಲ್ ಇದೆ. ಅದು ಲ್ಯಾಂಡ್ ಸ್ಲೈಡಿನ ಸಾಧ್ಯತೆಗಳು ಎಲ್ಲೆಲ್ಲಿ ಜಾಸ್ತಿ, ಸಾಯಿಲ್ ಎರೋಷನ್ ಸಾಧ್ಯತೆಗಳು ಎಲ್ಲೆಲ್ಲಿ ಜಾಸ್ತಿ, ಪ್ರವಾಹ ಬರೋ ಜಾಸ್ತಿ ಸಾಧ್ಯತೆಗಳು ಎಲ್ಲಿ ಜಾಸ್ತಿ, ಬರಗಳು ಬರೋ ಯಾವ್ಯಾವ ಜಿಲ್ಲೆಗಳಲ್ಲಿ ಜಾಸ್ತಿ ಅಂತ ಬೇರೆ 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 ಮ್ಯಾಪ್ಗಳನ್ನು ಕೊಟ್ಟಿದ್ದಾರೆ. ಆ ಮ್ಯಾಪ್ನಲ್ಲಿ ಲ್ಯಾಂಡ್ ಸ್ಲೈಡ್, ಭೂಕುಸಿತ ಆಗುವ ಸಂಭವನೀಯ ರಾಜ್ ಜಿಲ್ಲೆಗಳು ಅಂತೇಳಿ ಕೆಂಪು ಬಣ್ಣದಲ್ಲಿ ಮಾರ್ಕ್ ಮಾಡಿ ಐದು ಜಿಲ್ಲೆಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ನನ್ನನ್ನು ನಂಬೇಡಿ, ಅಧಿಕಾರಿಗಳನ್ನ ನಂಬೇಡಿ, ನೀವೇ ಸರ್ಕಾರದ ವರದಿಯನ್ನು ನೋಡಿ. ಇದು ಈ ಯೋಜನೆ ಬರೋಕ್ ಮುಂಚೆನೆ ಮ್ಯಾಪಿಂಗ್ ಮಾಡಿ ಕೊಟ್ಟಿರುವಂಥದ್ದು. ಐದು ಜಿಲ್ಲೆಗಳಲ್ಲಿ ಭೂಕುಸಿತ ಆಗುತ್ತೆ. ಇದು ಒಂದಾದ್ರೆ, ಸರ್ಕಾರಿ ವರದಿ ಆದರೆ ಶಿರೂರು ಯಾವ ಜಿಲ್ಲೆಗೆ ಸೇರಿದೆ, ನಮ್ಮ ಇದರಲ್ಲಿ ಮಂಡಗದ್ದೆನಲ್ಲಿ ಭೂಕುಸಿತ ಆಯಿತು, ಅದು ಯಾವ ಜಿಲ್ಲೆಗೆ ಸೇರಿದೆ, ಅಥವಾ ನಮ್ಮ ಇದರಲ್ಲಿ ಕಳಚೆನಲ್ಲಿ ಆಯಿತು, ಅಥವಾ ಕೊಡಗಲ್ಲಿ ನಮ್ಮ ಶ ಶರ ಇದು ಕಾವೇರಿ ನದಿ ಮೂಲದಲ್ಲಾಯಿತು, ಇವೆಲ್ಲ ಏನು ಏನು ಹೇಳುತ್ತೆ?
ಕಳಚೆ ಕಳಚೆ.
ಭೂಕುಸಿತಗಳು ಈ ಯಾಕೆ ಭೂಕುಸಿತ ಆಗೋದಕ್ಕೆ ಅನ್ನೋದಕ್ಕೆ ಅದಕ್ಕೆ ಮತ್ತೆ ನಮ್ಮ ಕಾ ಅರಣ್ಯ ನಾಶ ಆಗಿದೆ. ಯಾಕೆಂದರೆ ಕಾಡುಗಳು ಬರೇ ಆಮ್ಲಜನಕ ಕೊಡೋದಲ್ಲ, ಬೀಳೋ ಮಳೆ ನೀರನ್ನು ಹಿಡಿದಿಟ್ಟು ಬೇರುಗಳ ಸಹಾಯದಿಂದ ಮಣ್ಣು ಕುಸಿತ ಆಗದಂತೆ ತಡೆದು ವರ್ಷ ಇಡೀ ನೀರನ್ನು ಕೊಡುತ್ತೆ.
ಈ ಸಂದರ್ಭದಲ್ಲಿ ರಾಜೇಶ್ ನಾಯ್ಕ್, ವಿಶ್ವನಾಯ್ಕ್, ನವೀನ್ ನಾಯ್ಕ್, ವೆಂಕಟೇಶ್ ನಾಯ್ಕ್ ಮತ್ತಿತರರು ಇದ್ದರು. Nagaraj Naik, Nudisiri news, Honnavar.